ಕೋಲಾರದಲ್ಲಿ ಕಾಂಗ್ರೆಸ್ ಪಕ್ಷದ ಬಲಿಷ್ಠವಾಗಿರುವಂತಹ ಒಂದು ಕ್ಷೇತ್ರ ಆಗಿರುವಂಥದ್ರಿಂದ ಇಲ್ಲಿ ಇನ್ನೂ ಇದುವರೆಗೂ ಅಭ್ಯರ್ಥಿಯನ್ನು ಘೋಷಣೆ ಮಾಡಿರೋ ಮಾಡದೇ ಇರುವಂಥದ್ದು ಒಂದು ದುರಂತ. ನಾನೊಬ್ಬ ಸಾಮಾನ್ಯ ಮತದಾರನಾಗಿ ತಿಳಿಯಪಡಿಸೋದೇನೆಂದರೆ, ಇವತ್ತು ಸಂವಿಧಾನವನ್ನು ಬದಲಾವಣೆ ಮಾಡ್ತೀರಿ, ಪ್ರಜಾಪ್ರಭುತ್ವವನ್ನು ಬದಲಾಯಿಸ್ತೀರಿ ಅಂದೇಳುವಂತಹ ರಾಜಕೀಯ ಪಕ್ಷಗಳು ಇವತ್ತು ಬಲಿಷ್ಠ ಆಗ್ತಾ ಇದ್ದಾವೆ. ಈ ಒಂದು ಹಿನ್ನೆಲೆ ಇಟ್ಕೊಂಡು ಇವತ್ತು ನಾವು ಮಾತಾಡೋವಂಥದ್ದೇನೆಂದರೆ, ಇವತ್ತು ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರಕ್ಕೆ ಬರಬೇಕಾಗಿದೆ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಇವತ್ತು ತಕ್ಷಣವೇ ನಿನ್ನೆ ಘೋಷಣೆ ಮಾಡಬೇಕಾಗಿದೆ. ಈಗಾಗಲೇ ನಿನ್ನೆ ಮಾಡಬೇಕಾಗಿತ್ತು. ಇದಕ್ಕೆ ಮುಂಚೆ ಕೆ ಎಚ್ ಮುನಿಯಪ್ಪನವರು ಏಳು ಬಾರಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿ ಆಯ್ಕೆಯಾಗಿರುವಂಥದ್ದು ನಮಗೆಲ್ಲ ಗೊತ್ತಿರುವಂಥದ್ದು. ಆದರೆ ಇವತ್ತಿನ ಸಂದರ್ಭದಲ್ಲಿ ಇವತ್ತು ಪತ್ರಿಕಾ ಮುಖಾಂತರ ಇವತ್ತು ನಾವೆಲ್ಲನನ್ನು ತಿಳ್ಕೊಂಡಿದ್ದೇವೆ. ಶಾಸಕರು ಮತ್ತು ಎಮ್ ಎಲ್ ಸಿಗಳ ರಾಜೀನಾಮೆ ಕೊಡುವಂಥ ಒಂದು ಸನ್ನಿವೇಶಕ್ಕೆ ಕೂಡ ನನ್ನ ಹೋದಂಥದ್ದು. ಇವತ್ತು ರಾಜೀನಾಮೆ ಕೊಡುವಂಥ ಹಂತಕ್ಕೆ ಯಾಕೆ ಹೋದರು ಅನ್ನೋಂಥದ್ದನ್ನು ಇವತ್ತು ನಾವು ತಿಳ್ಕೊಳ್ಬೇಕಾಗಿದೆ. ಇವತ್ತು ಕೆ ಎಚ್ ಮುನಿಯಪ್ಪನವರ ಕುಟುಂಬದ ಅಳಿಯನಿಗೆ ಇವತ್ತು ಇಲ್ಲಿ ಕಾಂಗ್ರೆಸ್ ಪಕ್ಷದ ಟಿಕೆಟ್ ಕೊಡಬೇಕು ಅಂದಿದ್ದನ್ನು ಆಹಾರ ಮಂತ್ರಿಗಳು ಒತ್ತಾಯ ಮಾಡ್ತಾ ಇರೋವಂಥದ್ದನ್ನು ವಿರೋಧಿಸಿ ಇವತ್ತು ಶಾಸಕರ ಇವತ್ತು ರಾಜೀನಾಮೆ ಕೊಡೋದಕ್ಕೆ ಮುಂದಾಗಿದ್ದಾರೆ. ಇವತ್ತು ಶ ಜನಪ್ರತಿನಿಧಿಗಳ ಅಭಿಪ್ರಾಯವನ್ನು ಕಾಂಗ್ರೆಸ್ ಪಕ್ಷ ತಕ್ಷಣವೇ ನಿನ್ನೆ ಪರಿಗಣಿಸಿ ಜನಪ್ರತಿನಿಧಿಗಳ ಅಭಿಪ್ರಾಯವನ್ನು ತಿಳ್ಕೊಂಡು ಇವತ್ತು ಅಭ್ಯರ್ಥಿಯನ್ನು ಇಲ್ಲಿ ಘೋಷಣೆ ಮಾಡುವಂಥದ್ದು ಅನಿವಾರ್ಯತೆ ಇದೆ. ಇದು ಕುಟುಂಬ ರಾಜಕಾರಣಕ್ಕೆ ಇವತ್ತು ಸೀಮಿತ ಆಗಬಾರದು. ಈ ಕ್ಷೇತ್ರ ಇಲ್ಲಿನ ಸಾಮಾನ್ಯ ಕಾರ್ಯಕರ್ತರಿಗೆ ಅಥವಾ ಎಡ ಬಲ ಅನ್ನೋಂಥ ಒಂದು ಏನು ತಾರತಮ್ಯವನ್ನು ಹುಟ್ಟಾಕಿದ್ದಾರೆ. ಇವತ್ತು ಮೀಸಲಾತಿ ಕ್ಷೇತ್ರ ಅಂದರೆ ಇದೊಂದು ಪರಿಶಿಷ್ಟ ಜಾತಿ ಮೀಸಲಾತಿ ಕ್ಷೇತ್ರ ಆಗಿದೆ ಹೊರತು ನನ್ನ ಎಡಕ್ಕೆ ಅಥವಾ ಬಲಕ್ಕೆ ಕೊಡಬೇಕು ಅನ್ನೋಂಥದ್ದು ಸಂವಿಧಾನದಲ್ಲಿ ಇಲ್ಲ. ಇಲ್ಲಿ ಮೀಸಲಾತಿ ಕ್ಷೇತ್ರ ಆಗಿರುವಂಥದ್ರಿಂದ ಇಲ್ಲಿನ ಸಾಮಾಜಿಕ ಚಳುವಳಿಗಳು, ಸಾಮಾಜಿಕ ಹೋರಾಟಗಳಿಂದ ಬಂದಿರುವಂತಹ ಅಭ್ಯರ್ಥಿಯನ್ನು ಇವತ್ತು ಕಾಂಗ್ರೆಸ್ ಪಕ್ಷ ತಕ್ಷಣವೇ ನಿನ್ನೆ ಆಯ್ಕೆ ಮಾಡಿ ಘೋಷಣೆ ಮಾಡಬೇಕಾಗಿ ಅವರಿಗೆ ಬಿ ಫಾರಂ ಕೊಡಬೇಕು ಅಂದಿದ್ದನ್ನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ನಾವು ಇವತ್ತು ಯುವ ಜಾಗೃತಿ ಸಮಿತಿಯಿಂದ ಒತ್ತಾಯ ಮಾಡ್ತಾ ಇದ್ದೇವೆ. ಇಲ್ಲಿ ದಲಿತ ಚಳುವಳಿಯಿಂದ ಬಂದಿರುವಂತಹ ದಲಿತ ಅಥವಾ ಸಾಮಾಜಿಕ ಹೋರಾಟಗಳಿಗೆ ಪೂರಕವಾಗಿ ಕೆಲಸ ಮಾಡಿರುವಂತಹ ಅಭ್ಯರ್ಥಿಯನ್ನು, ಸೂಕ್ತವಾದಂತಹ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು, ಅವರಿಗೆ ಟಿಕೆಟ್ ಕೊಡಬೇಕು ಅಂದಿದ್ದನ್ನು ಕಾಂಗ್ರೆಸ್ ಪಕ್ಷದ ಹೈಕಮಾಂಡಲ್ಲಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.